ಅದೇ ರೀತಿಯಾಗಿ ಮತ್ತೊಂದು ನಕಾಶೆ ಬಂತು ನಿಮ್ಮ ಕಣ್ಣೆದುರಿಗೆ, ಅದನ್ನು ಗಮನಿಸಿ. ಭಾರತದ ಮಧ್ಯದಲ್ಲಿ ಒಂದು ಗೆರೆ ಹಾದು ಹೋಗಿದೆ. ಆ ಗೆರೆ ಏನಪ್ಪ ಅಂದರೆ ಅದು ಅಕ್ಷಾಂಶ. ಅದು ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ. ಈ ಅಕ್ಷಾಂಶ ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗಿದೆ. ಈ ಅಕ್ಷಾಂಶವು ಭಾರತವನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುತ್ತದೆ. ಇದರಿಂದ ಭಾರತದ ಉತ್ತರ ಭಾಗದಲ್ಲಿ ಉಪ ಉಷ್ಣವಲಯದ ವಾಯುಗುಣವಿದ್ದರೆ ದಕ್ಷಿಣ ಭಾಗದಲ್ಲಿ ಉಷ್ಣವಲಯದ ಮಾನ್ಸೂನ್ ವಾಯುಗುಣವಿದೆ. ಭಾರತವು ವಿಸ್ತೀರ್ಣದಲ್ಲಿ ಪ್ರಪಂಚದ ಏಳನೇ ದೊಡ್ಡ ರಾಷ್ಟ್ರವಾಗಿದೆ. ಜನಸಂಖ್ಯೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಭಾರತದ ವಿಸ್ತೀರ್ಣವನ್ನು ಗಮನಿಸಿದಾಗ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತು ಮೂರು ಚದರ ಕಿಲೋಮೀಟರ್ ವಿಸ್ತರಿಸಿದೆ. ಇನ್ನು ಭಾರತದ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನೋಡಲಾಗಿ ನೂರ ಇಪ್ಪತ್ತೊಂದು ಕೋಟಿ ಇತ್ತು. ತದನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಜನಸಂಖ್ಯೆ ನೂರ ನಲವತ್ತಾರು ಕೋಟಿಯಾಗಿದೆ. ಪ್ರಥಮ ಸ್ಥಾನದಲ್ಲಿದೆ. ಈ ಹಿಂದೆ ಚೀನಾ ದೇಶ ಪ್ರಥಮ ಸ್ಥಾನದಲ್ಲಿತ್ತು. ಕಳೆದ ವರ್ಷದಿಂದ ಭಾರತ ಜನಸಂಖ್ಯೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದೆ. ಇದು ಅಭಿವೃದ್ಧಿಗೆ ಪೂರಕವೋ ಮಾರಕವೋ ನೀವೇ ಯೋಚನೆ ಮಾಡಿ ಮುದ್ದು ಮಕ್ಕಳೇ. ಇನ್ನು ಭಾರತದ ದಕ್ಷಿಣ ತುದಿ ಯಾವುದಂತ ತಿಳ್ಕೊಳ್ಳೋಣ. ಅದು ಬಂಗಾಳ ಕೊಲ್ಲಿಯಲ್ಲಿರ್ತಕ್ಕಂಥ ಅಂಡಮಾನ್ ನಿಕೋಬಾರ್ ದ್ವೀಪದ ಗ್ರೇಟ್ ನಿಕೋಬಾರ್ ದ್ವೀಪದ ತುತ್ತ ತುದಿಯಾಗಿರ್ತಕ್ಕಂಥ ಇಂದಿರಾ ಪಾಯಿಂಟ್ ನಮ್ಮ ದೇಶದ ದಕ್ಷಿಣ ತುದಿಯಾಗಿದೆ. ಮಕ್ಕಳೇ, ಅದೇ ರೀತಿಯಾಗಿ ಉತ್ತರ ತುದಿ ಯಾವುದು? ಜಮ್ಮು ಮತ್ತು ಕಾಶ್ಮೀರದ ತುತ್ತ ತುದಿಯಾಗಿರ್ತಕ್ಕಂಥ ಇಂದಿರಾ ಕೋಲ್ ಅಂತಕ್ಕಂಥದ್ದು ನಮ್ಮ ದೇಶದ ಉತ್ತರದ ತುದಿಯಾಗಿದೆ. ಅದೇ ರೀತಿಯಾಗಿ ಭಾರತದ ಪಶ್ಚಿಮ ತುದಿಯನ್ನು ಗಮನಿಸಿದಾಗ ಗುಜರಾತ್ ರಾಜ್ಯದ ಗುಹಾರ್ ಮೋಟಾ ಅಂತಕ್ಕಂಥ ಸ್ಥಳ ಭಾರತದ ಪಶ್ಚಿಮ ತುದಿಯಾಗಿದೆ. ಇನ್ನು ಭಾರತದ ಪೂರ್ವ ತುದಿ ನೋಡಿದಾಗ ಅರುಣಾಚಲ ಪ್ರದೇಶದ ಅತ್ಯಂತ ತುದಿ ಪ್ರದೇಶ ಅಂದರೆ ಕಿಬಿತು. ಮಕ್ಕಳೇ, ಇಂದಿರಾ ಪಾಯಿಂಟ್, ಇಂದಿರಾ ಕೋಲ್, ಗುಹಾರ್ ಕೋಟ, ಕಿಬಿತು ಇವು ನಮ್ಮ ದೇಶದ ತುತ್ತ ತುದಿ ಪ್ರದೇಶಗಳಾಗಿದ್ದಾವೆ. ಮಕ್ಕಳೇ, ಅನೇಕ ವಿಷಯಗಳು ತಿಳ್ಕೊಂಡ್ರಿ. ನಾವು ಈಗ ನಿಮ್ಮನ್ನು ಪ್ರಶ್ನೆ ಮಾಡುತ್ತೇನೆ. ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ ಹೇಳಿ? ಆ ಭಾರತವು ಎರಡು ಸಮಭಾಗಗಳಾಗಿ ವಿಂಗಡಿಸುವ ಅಕ್ಷಾಂಶ ಯಾವುದು ಯೋಚಿಸಿ. ಭಾರತದ ಒಟ್ಟು ವಿಸ್ತೀರ್ಣವನ್ನು ತಿಳಿಸಿರಿ. ಭಾರತ ಭಾರತವು ವಿಸ್ತೀರ್ಣದಲ್ಲಿ ಎಷ್ಟನೇ ದೊಡ್ಡ ರಾಷ್ಟ್ರವಾಗಿದೆ? ಮಕ್ಕಳೇ, ಪಾಠವನ್ನು ಗಮನಿಸಿದಿರಲ್ಲ, ನೀವು ಪುಸ್ತಕದಲ್ಲಿ ಉತ್ತರವನ್ನು ಬರೆಯಿರಿ. ಪಾಠವನ್ನು ಕೇಳಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.